ಹಲೋ ವಿದ್ಯಾರ್ಥಿಗಳೇ, ಸೊ ಇಂದು ರೀಸನಿಂಗ್ ಸಂಬಂಧಿಸಿದಂತೆ ಒಂದು ಸಮಸ್ಯೆಯನ್ನು ಬಿಡಿಸೋಣ.
ಇಂಟು ಟ್ವೆಲ್ವ್ ಅಂತ ತಗೋಬೇಕು. ಓಕೆ, ಇಂಟು ನೆಕ್ಸ್ಟ್ ಅಲ್ಲಿ ಪಿ ಎನ್ ಟಿ ಅಂತ ಏನಾದ್ರಿ ವ್ಯಾಲ್ಯೂ ವ್ಯಾಲ್ಯೂ ಎಷ್ಟದ್ರಿ?
ಸಮಸ್ಯೆ ಏನಿದೆ ಅಂತಂದ್ರೆ, ಸೊ ಅರವತ್ಮೂರಕ್ಕೆ ಐವತ್ನಾಲ್ಕಾದ್ರೆ ಹದಿನಾರಕ್ಕೆ ಎಷ್ಟು ಅಂತ ಹೇಳಿ.
ಐದು ಲಕ್ಷ ತಗೊಂಡ್ವಿ ಓಕೆ ಅಂತ ಹೇಳಿ ನೋಡಿ, ಇಲ್ಲಿ ಏನಾಗ್ತದ್ರಿ?
ಸೊ ಇದನ್ನು ಸಿಂಪಲ್ ಆಗಿ ಕೊಟ್ಟಿರುವಂತಹ ನಾಲ್ಕು ಉತ್ತರಗಳಲ್ಲಿ ಒಂದನ್ನು ಆಯ್ಕೆ ಮಾಡೋಣ.
ಇಲ್ಲಿ ಕರೆನ್ಸಿಯಲ್ಲಿ ಇಲ್ಲಿ ಏನ್ ತಗೋರಿ?
ಸೊ ಏನ್ ಮಾಡ್ಬೇಕು ಅಂತಂದ್ರೆ, ಅರವತ್ಮೂರನ್ನು ಏನ್ ಮಾಡ್ರಿ, ಸೊ ಸಿಕ್ಸ್ ಇಂಟು ತ್ರೀ ಎಷ್ಟೈತ್ರಿ?
ಕಂಟ್ರಿ ಅಥವಾ ನಂಬರ್ ಅನ್ನು ತಗೋರಿ. ಓಕೆ, ನಾವು ಮಂತ್ಲಿ ಕಟ್ತಾ ಇರ್ತಕ್ಕಂಥ ಅಮೌಂಟ್ ಎಷ್ಟಂದ್ರೆ ನಲವತ್ತೆರಡು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಅದ.
ಹದಿನೆಂಟು. ಸೊ ಹದಿನೆಂಟಕ್ಕೆ ಹದಿನೆಂಟು ಇಂಟು ತ್ರೀ ಮಾಡಿದ್ರೆ ಹದಿನೆಂಟು ಮೂರ್ಲೆ ಐವತ್ನಾಲ್ಕು, ಹಾಗಾದ್ರೆ ಮೂರು ಓಕೆ ಇದೆ.
ಓಕೆ, ಯಾಕಂತಂದ್ರೆ ಐದು ಲಕ್ಷ ಅಂತಂದ್ರೆ ನಾವು ಮೂರು ಲಕ್ಷ ತಗೊಂತೀವಿ. ನಿನ್ನೆ ಕಲ್ತಿದ್ದೀವಿ ಅಂತಂದ್ರೆ ಮೂರು ಕಡಿಮೆ ಜಾಸ್ತಿ ಇದು ಮಾಡಿ.
ಸೊ ಅದೇ ರೀತಿ ಹದಿನಾರು ಇದೆ, ಹದಿನಾರನ್ನು ಒನ್ ಇಂಟು ಸಿಕ್ಸ್ ಎಷ್ಟೈತ್ರಿ?
ಓಕೆ, ಇಲ್ಲಿ ಏನಂತೇಳಿ ಅದಕ್ಕೆ ಏನಾಗ್ತದೆ? ಟ್ವೆಲ್ವ್. ಐದು ಲಕ್ಷ ಅಂತಂದ್ರೆ ಮುಂದೆ ಬರ್ತದೆ, ಬಡ್ಡಿ ಬರ್ತದೆ.
ಸಿಕ್ಸ್. ಸೊ ಸಿಕ್ಸ್ಗೆ ಆರು ಮೂರ್ಲೆ ಮೂರು, ಆರು ಮೂರ್ಲೆ ಹದಿನೆಂಟು.
ನೇರವಾಗಿ ಮಂತ್ಲಿ ಕಟ್ತಾ ಇರ್ತಕ್ಕಂಥ ಅಮೌಂಟ್ ಎಷ್ಟಂದ್ರೆ ನಲವತ್ತೆರಡು ಸಾವಿರದ ನೂರ ಹತ್ತು ಪಾಯಿಂಟ್ ಸೆವೆಂಟಿ ಓಕೆ, ಇದು ಏನದ್ರಿ?
ಸೊ ಸರಿಯಾದಂತ ಉತ್ತರ ಸಿ ಹದಿನೈದು.
ಪಿ ಎನ್ ಟಿ ಅಂತ ಹೇಳಿ ಅದ. ಎಲ್ಲದ್ರಿ ಇದು? ಓಕೆ, ನೆಕ್ಸ್ಟ್ ಅದೇ ರೀತಿ ಏನ್ ಒನ್ ಇಯರ್ ಏನ್ ತಗೋರಿ?
ಸರಿ, ಒಂದು ಹೋಮ್ವರ್ಕ್ ಅನ್ನು ನೋಡೋಣ. ಏನಿದೆ ಅಂತಂದ್ರೆ, ಸೊ ಎಂಟು ಎಂಬತ್ತೊಂದಕ್ಕಾದ್ರೆ
ಟ್ವೆಲ್ವ್ ಅನ್ನ ತಗೋಬೇಕು. ತಗೊಂಡು ಇಲ್ಲಿ ವ್ಯಾಲ್ಯೂ ಎಷ್ಟದ್ರಿ? ತಗೊಂಡು ಏನ್ ತಗೋರಿ? ಓಕೆ ಅಂತ ಹೇಳಿ ಮತ್ತೆ ಕರೆನ್ಸಿಯಲ್ಲಿ ಬಂದು ಹೋಮಲ್ಲಿ ಬಂದು ಏನ್ ಮಾಡಬೇಕು?
ಸೊ ಹದಿಮೂರು ಎಷ್ಟು ಅಂತೇಳಿ. ಸೊ ಆನ್ಸರ್ ಕೆಳಗಡೆ ಇರುವಂತಹ ಆನ್ಸರ್ ಏನಿದೆ ಅಂತಂದ್ರೆ, ಸೊ ನೂರ ಇಪ್ಪತ್ತೇಳು, ಬಿ ನೂರ ಎಂಬತ್ನಾಲ್ಕು, ಸಿ ನೂರ ತೊಂಬತ್ತಾರು, ಸೊ ಡಿ ನೂರ ಮೂವತ್ತೈದು.
ನಂಬರ್ ಇವಾಗ ನಾವು ಆರನೇ ಕಂತು ಇರ್ತಕ್ಕಂಥ ಎಷ್ಟದ್ರಿ? ನಲವತ್ತೊಂದು ಸಾವಿರದ ಆರುನೂರ ಮೂವತ್ತು ಪಾಯಿಂಟ್ ಸಮಥಿಂಗ್ ಅದ. ಅದೇ ರೀತಿ ಅದೇ ಕಂತಿಂದ ನಾವೇನ್ ಮಾಡ್ತೀವಿ? ಬಡ್ಡಿ ಕೂಡ ಕಂಡುಹಿಡಿತೀವಿ. ಓಕೆ, ಬಡ್ಡಿ ಕಂಡುಹಿಡಿಬೇಕು ಅಂತಂದ್ರೆ ಮತ್ತೆ ಎಲ್ಲಿ ಬರೀ ಕರೆನ್ಸಿಯಲ್ಲಿ I P N T.
ಸೊ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.